Agni, forever on fire.
ನೋಡಿ, ಒಂದು ಕಡೆ ದರ್ಶನ್ ಸದ್ಯಕ್ಕೆ ಇರೋದು ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ. ಸೊ ಈ ಒಂದು ಜೈಲಿಗೆ ಎರಡನೇ ಬಾರಿಗೆ ವಿಜಯಲಕ್ಷ್ಮಿ ಭೇಟಿ ಕೊಡ್ತಾ ಇರೋದು, ತಮ್ಮ ಪತಿಯನ್ನು ಭೇಟಿ ಮಾಡಬೇಕು ಅಂತ ಹೇಳಿ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ನೋಡಿ ವಿಜಯಲಕ್ಷ್ಮಿ ಅವರು ಭಾವುಕರಾಗಿದ್ದಾರೆ. ವಿಜಯಲಕ್ಷ್ಮಿ ಅವರು ನೋಡಿ, ನಾವು ಡೇ ಒನ್ನಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಪೂರ್ತಿ ಅತಿ ಹೆಚ್ಚಿನ ಸಂಕಟದಲ್ಲಿ, ಪರದಾಟದಲ್ಲಿ, ಒದ್ದಾಟದಲ್ಲಿ ಇರುವ ಒಂದು ಮಹಿಳೆ ಅಂತ ಹೇಳಿದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅದು ವಿಜಯಲಕ್ಷ್ಮಿ. ನಮಗೆ ಕಾಣ್ತಿರೋದು ಅನೇಕ ಆರೋಪಿಗಳ ಮನೆಗಳಲ್ಲಿ ಅನೇಕರ ಸಂಕಷ್ಟ ಬೇರೆ ಬೇರೆ ಥರ ಇದೆ. ಆದರೆ ಓಡಾಟ ಅಂತ ಬಂದಾಗ ಈ ಕಡೆ ಅವರು ಕಾನೂನು ತಜ್ಞರನ್ನು ಮಾತನಾಡಿಸ್ಬೇಕು, ಆ ಕಡೆ ರಾಜಕಾರಣಿಗಳನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಈ ಕಡೆ ಜೈಲಿಗೂ ಬರಬೇಕು, ಮಗನ ವಿದ್ಯಾಭ್ಯಾಸವನ್ನು ನೋಡಬೇಕು, ಮನೆ ಕೂಡ ನಡೆಸ್ಕೊಂಡು ಹೋಗಬೇಕಾಗತ್ತೆ. ಈ ರೀತಿ ಒಂದು ವಿಚಾರ ಬಂದಾಗ ವಿಜಯಲಕ್ಷ್ಮಿ ಅವರಷ್ಟು ನೋವಲ್ಲಿ ಒದ್ದಾಡ್ತಿರೋದು ಇನ್ಯಾರೂ ಇಲ್ಲ ಅಂತ ಕಾಣುತ್ತೆ. ಅಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿ ಅವರು ಓಡಾಡ್ತಾ ಇದ್ದಾರೆ. ಬಳ್ಳಾರಿ ಜೈಲಿಗೆ ದರ್ಶನ್ ಬಂದ ಮೇಲೇ ಎರಡನೇ ಬಾರಿಗೆ ಭೇಟಿ ಇದು. ವಕೀಲರೊಂದಿಗೆ ಬಂದು ದರ್ಶನ್ ಭೇಟಿಯಾಗಿ ಮಾತುಕತೆ ನಡೆಸ್ತಾ ಇದ್ದಾರೆ. ಈ ಭೇಟಿ ಇದೆಯಲ್ಲ, ಇದು ಬೇರೆ ಭೇಟಿಗಳಂತಲ್ಲ ಇದು. ಕಾರಣ ಇಷ್ಟೇ, ಚಾರ್ಜ್ ಶೀಟ್ ಆಗಿಬಿಟ್ಟಿದೆ ಈಗ. ತುಂಬ ದೊಡ್ಡ ದೊಡ್ಡ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು ವಿಜಯಲಕ್ಷ್ಮಿ ಅವರು. ಅನೇಕರು ಕೇಸ್ ತಗೊಳ್ಳಲ್ಲ ಅಂತ ಕೂಡ ಹೇಳಿದರು. ಈ ಕೇಸ್ ನಾವು ತಗೊಳ್ಳಲ್ಲ, ದೊಡ್ಡ ದೊಡ್ಡ ವಕೀಲರ ಕಡೆಯಿಂದ ಅದು ಬಂದಿದೆ. ಇದ್ದಿದ್ರಲ್ಲಿ ಅವರಿಗೆ ಯಾರು ಒಪ್ಕೊಂಡಿದ್ದಾರೋ ಅವ್ರನ್ನ ಕರ್ಕೊಂಡು ಅವ್ರು ಬಂದಿದ್ದಾರೆ. ನಾವಿವತ್ತು ಸಾಯಂಕಾಲ ಬರ್ತೀವಿ ಅಂತ ಕೂಡ ಬಳ್ಳಾರಿ ಜೈಲು ಅಧಿಕಾರಿಗಳಿಗೆ ವಿಜಯಲಕ್ಷ್ಮಿ ಅವರ ಕಡೆಯಿಂದ ಒಂದು ಮನವಿ ಕೂಡ ಇತ್ತು. ಇದೀಗ ವಿಜಯಲಕ್ಷ್ಮಿ ಅವರು ಬಂದಿದ್ದಾರೆ, ಭೇಟಿ ಮಾಡಿಸಿದ್ದಾರೆ. ಚಾರ್ಜ್ ಶೀಟ್ನಲ್ಲಿರ್ತಕ್ಕಂತಹ ಪ್ರೈಮಾಫೆಸಿ ಮೇಲ್ನೋಟದ ಅಂಶಗಳಿಗೆ ಸಂಬಂಧಪಟ್ಟಂತೆ ದರ್ಶನ್ ರೋಲ್ ಏನು, ರೋಲ್ ಆಫ್ ದರ್ಶನ್ ಈ ಕೇಸಲ್ಲಿ ಏನು ಅಂತ ಹೇಳಿ ಒಂದು ಮೇಲ್ನೋಟಕ್ಕಂತೂ ಗೊತ್ತಾಗಿರುತ್ತೆ. ಚಾರ್ಜ್ ಶೀಟ್ನಲ್ಲಿ ದಿನ ಲಾಯರ್ಗಳಿಗೂ ಕೂಡ ಸಿಗುತ್ತೆ. ಅದು ಸಿಕ್ಕಾಗ ನಾವು ಕಾನೂನು ಪ್ರಕಾರ ಹೋರಾಟ ಮಾಡಿ ತನ್ನ ಪತಿಯನ್ನು ಹೇಗೆ ಬಿಡಿಸಿಕೊಂಡು ಬರಬೇಕು. ದರ್ಶನ್ ಜೈಲಿಂದ ಆಚೆ ಇದ್ದಿದ್ರೆ ಆ ಕಥೆಗಳು ಬೇರೆ. ಜೈಲು ಒಳಗಡೆ ದರ್ಶನೇ ಇರಬೇಕಾದ್ರೆ ಒಂದು ಮನೆಯವರಾಗಿ ಅವರಿಗೆ ಈ ಜಗತ್ತು ಹೊಸದು, ಈ ಜಗತ್ತು ಹೊಸದು ವಿಜಯಲಕ್ಷ್ಮಿ ಅವ್ರಿಗೆ. ಇಲ್ಲೇನಾಗುತ್ತೆ, ಇದೇನಿದು, murder case ಅಂದ್ರೇನು, ಯಾವ ಥರ ಇರುತ್ತೆ, ಯಾವ ಥರ ಸನ್ನಿವೇಶಗಳು, ಕೋರ್ಟಲ್ಲಿ ಏನಾಗಬಹುದಾಗತ್ತೆ, ಕಾನೂನು ಪ್ರಕಾರ ಏನಾಗುತ್ತೆ ಅಂತ ಹೇಳಿ ಒಂದು ಮಹಿಳೆಯಾಗಿ ಅವರ ಒಂದು ಹೋರಾಟ ಇದೆಯಲ್ಲ, ಅದು ಶ್ಲಾಘನೀಯ. ಅವರು ಹೋರಾಟ, ತಪ್ಪು ಯಾರು ಮಾಡಿದ್ದಾರೆ ಮಾಡಿಲ್ಲ ಕೋರ್ಟ್ ಡಿಸೈಡ್ ಮಾಡಿಕೊಳ್ಳಿ, ತಪ್ಪಾಗಿದ್ದರೆ ಶಿಕ್ಷೆ ಆಗಲಿ. ಬಟ್ ಈ ವಿಜಯಲಕ್ಷ್ಮಿ ಅವರ ಪಾತ್ರ ಮತ್ತು ಹೋರಾಟ ಇದೆಯಲ್ಲ, ಅದು ಶ್ಲಾಘನೀಯ. ತೀರಾ ಅವರು ಡೇ ಒನ್ನಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ ನಾವು. ಎಲ್ಲೂ ಕೂಡ ಎಲ್ಲೆಲ್ಲಿ ಅವರಿಗೆ ಅವಕಾಶ ಸಾಧ್ಯವಾಗುತ್ತೋ ಅಂತ ಎಲ್ಲ ಕಡೆಗಳಲ್ಲಿಯೂ ಕೂಡ ಅವರ ಹೋರಾಟ ಚಾಲ್ತಿಯಲ್ಲಿದೆ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗುತ್ತೆ, ಉಪ್ಪು ತಿಂದವ್ರಿಗೆ ನೀರು ಕುಡಿತಾರೆ, ಬೇರೆ ವಿಚಾರ. ವಿಸಿಟರ್ ರೂಮ್ನಲ್ಲಿ ವಕೀಲರೊಂದಿಗೆ ದರ್ಶನ್ ಚರ್ಚೆ ಮಾಡಿರೋದು ಇವತ್ತು. ಏನು ಮಾಡಬಹುದು, ಚಾರ್ಜ್ ಶೀಟ್ ಆಗಿದೆ, ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಆಗಿದೆ, ಇದರಲ್ಲಿ ನನ್ನ ಭಾಗ ಎಷ್ಟು, ನಾನು ಹೇಗೆ ಕ್ಲೈಮ್ ಮಾಡಲಿ? ನಾನು renukaswamy ಯನ್ನು ಕರ್ಕೊಂಡು ಬಂದಾಗ ಮತ್ತು ಅವನು ಸತ್ತಾಗ ಶೆಡ್ನಲ್ಲಿ ಅವನಿದ್ದಾಗ ನಾನು ಇದ್ದೆ ಅಂತ ಬಂದಿದೆ ಅಲ್ಲಿ, ನಾನೀಗ ಏನು ಮಾಡ ಮಾಡಬೇಕಾಗತ್ತೆ ನೆಕ್ಸ್ಟು ಇದ್ದಿದ್ದು ಅಂತ ಬಂದಿದೆ ಚಾರ್ಜ್ ಶೀಟಲ್ಲಿ. ಅವನು ಪ್ರಾಣಪಕ್ಷಿ ಹಾರು ಹೋದಾಗ ನಾನು ಇರಲಿಲ್ಲ, ಅದು ಇದು ಅಂತೆಲ್ಲ ಆರಂಭದೆಲ್ಲ ಹೇಳ್ಕೊಂಡಿದ್ದಿರಬಹುದು. ಆದರೆ ಚಾರ್ಜ್ ಶೀಟ್ ಹೇಳ್ತಾ ಇದೆ, ಶೆಡ್ಡಲ್ಲಿ ಗಂಟೆಗಟ್ಟಲೆ ಹೊಡೆದಾಗಲೂ ಕೂಡ ದರ್ಶನ್ ಉಪಸ್ಥಿತಿ ಇದ್ದಿದ್ದು ನಿಜ, ದರ್ಶನ್ ಆತ ಸತ್ತೋದ್ಮೇಲೆ ಬಾಡಿ ವಿಲೇವಾರಿ ಮಾಡಿದ್ದು ಮಾಡಿ ಅಂತ ಹೇಳಿರೋದು ನಿಜ, ಆಮೇಲೆ ಮನೆಗೆ ಬಂದಿರೋದು ನಿಜ, ಇದಕ್ಕೆ ಮುಂಚೆ ಒಂದು ಪಾರ್ಟಿ ಮಾಡಿರೋದು ನಿಜ, ಆಮೇಲೆ ಪಾರ್ಟಿ ಮಾಡೋದು ನಿಜ ಅಂತ ಬಂದಿರಬೇಕು ಚಾರ್ಜ್ ಶೀಟಲ್ಲಿ. ಸೊ ಈಗೇನಾಗುತ್ತೆ, ನನ್ನ ಉಪಸ್ಥಿತಿನೇ ನನ್ನ ಅಪರಾಧವನ್ನು ಸಾಬೀತು ಮಾಡಲಿಕ್ಕೆ ಸಬೂತುಗಳು ದೊರೆಯುವಷ್ಟರ ಮಟ್ಟಿಗೆ ಅದರ ತೀವ್ರತೆ ಇರುತ್ತಾ ಅಂತ. ನನ್ನ ಪ್ರೆಸೆನ್ಸ್ it self ನನ್ನನ್ನೊಬ್ಬ ಕ್ರಿಮಿನಲ್ ಅಂತ ಹೇಳೋಕ್ಕಾಗತ್ತಾ, ನನ್ನೊಬ್ಬ ಕ್ರೈಮ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳೋಕ್ಕಾಗತ್ತಾ ಅಂತ ಸಹಜವಾಗಿ ದರ್ಶನ್ ಕ್ವಶನ್ ಇದ್ದಿರಬೇಕು. ಹೇಗಾದ್ರೂ ಮಾಡಿ ನಾನು ಬಚಾವ್ ಮಾಡಿಬಿಡಿ ಇದರಿಂದ, ನಾನು ನಾನು ಹೊಡೆದಿದ್ದಕ್ಕೆ ಸತ್ಯ ಅಂತ ಇದೆಯಾ, ನಾನಲ್ಲಿ ಇದ್ದ ಮಾತ್ರಕ್ಕೆ ಈ ಕೊಲೆ ನಾನೇ ಮಾಡಿದೆ ಅಂತ ಪ್ರೂವ್ ಮಾಡೋಕ್ಕಾಗತ್ತಾ? ಸೊ ಬೇಲಬಲ್ ಇದರಲ್ಲಿ ಯಾವ್ಯಾವ್ದು ಬರಬಹುದು, ನನಗೆ ಬೇಲ್ ಸಿಗೋ ಚಾನ್ಸಸ್ ಇದೆಯಾ, ನಾನು ಮೊದಲು ಆಚೆ ಬಂದರೆ ಸಾಕು, ಆಮೇಲೆ ನಾನು ಏನಾದರೂ ಪ್ರಯತ್ನ ಪಡ್ಕೊಳ್ತೀನಿ ಅಂತ ಹೇಳಿರಬೇಕು. ಚಾರ್ಜ್ ಶೀಟ್ ಸಂಬಂಧವಾಗಿ ವಕೀಲರ ಬಳಿಯಲ್ಲಿ ಸಾಕಷ್ಟು ಮಾಹಿತಿಯನ್ನು ದರ್ಶನ್ ಪಡೆದುಕೊಂಡಿರೋದು. ಮುಂದಿನ ಕಾನೂನು ಸಮರ, ಜಾಮೀನು ಅರ್ಜಿಯ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿತ ಅಂಶಗಳ ಬಗ್ಗೆ ವಕೀಲರೊಂದಿಗೆ ಚರ್ಚೆ ಮಾಡಿರೋದು ದರ್ಶನ್. ಚರ್ಚೆ ಮಾಡಿ ಜೈಲಿನಿಂದ ತೆರಳಿದ್ದಾರೆ ವಕೀಲರು ಮತ್ತು ವಿಜಯಲಕ್ಷ್ಮಿ ಅವರು.